ಹಿಡ್ಕೋ ಕುಚ್ಚೋ. ವಾವ್, ಇಷ್ಟು ಕ್ಯೂಟಾಗಿದೆ ಚಿನ್ನ ಮಗನ. ಅಮ್ಮನ ಕತ್ತೆ, ಅಮ್ಮನ ಕತ್ತೆ, ಅಮ್ಮನ ಕತ್ತೆ, ಅಮ್ಮನ ಕತ್ತೆ, ಅಮ್ಮನ ಕತ್ತೆ. ಬಾಯ್ಲಿ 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 ಬಾಯ್ಲಿ. ಅಲ್ಲಲ್ಲ ಅಲ್ಲ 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 ಅಲ್ಲ. ಬಾಬಾ ಪಾಪ ಪಾಪ ಬಾ ಬಾ ಬಾ. ಅಮ್ಮ ಪಾಪು ಹೇಗಿದೆ? ಪಾಪು ಹೇಗದಮ್ಮ? ನೀನು ಪಾಪು, ಅದು ಪಾಪು. ಚಿಕ್ಕ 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 ಚಿಕ್ಕ. ಹಾಂ, ಅಮ್ಮಿ ಕೊಡು, ಅಮ್ಮಿ ಕೊಡು ಪಾಪಂಗೆ, ಅಮ್ಮಿ ಕೊಡು. ಯಾತೆ ಯಾತೆ? ಚಿಕ್ಕಿ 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 ಚಿಕ್ಕು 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 ಅಂತೈತಪ್ಪ. ಹೆಂಗಂತೈತೆ ಹೇಳೋದು ಅಂತೈತೆ. ಬಿಸಿಲಮ್ಮ ಅದಕ್ಕೆ ಜಿಯ ಇಲ್ಲಂತೆ, ಜಿಯ ಜಿಯ ಇಲ್ಲಂತಮ್ಮ. ಪಾಪ ಅವ್ರ ಅಮ್ಮ ಅಲ್ಲೈತೆ ನೋಡು. ಅಮ್ಮ ಅಮ್ಮೋ ಬಾಬಾ. ಚಿಕ್ಕ ಮರಿ ಇದೆ ಇದು. ಪಾಪ ಅದಕ್ಕೆ ತುಂಬ ಸಾಕಾಗೈತೆ. ನೀನು ಪಾಚಮ್ಮ ಹತ್ತತ್ರ, ನೀನು ಪಾಚ ಬೇಕು. ಇಲ್ಲ, ಅದು ಕಚ್ತೈತೆ, ಬೇಡ. ಕಚ್ತಾನೆ ಅವನು, ಎತ್ಕೊಂಬಾರ್ದು. ಇದೆ ಇದು ಕಚ್ತಾನೆ ಪಾಪಂಗೆಲ್ಲ ಕಚ್ತೈತಮ್ಮ. ನೋಡೋದು ಡಿಶ್ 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 ಅಂತೈತೆ. ಬಿಸಿಲು ಜಿಯಾ ಬೇಕಂತ ಅದಕ್ಕೆ, ಜಿಯಾ ಬೇಕಂತೆ. ಗುಫ್ ಗುಫ್ ಅಂತೈತೆ. ಗೊಲ್ಲ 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 ಅಗ್ಗಲ ಗಲ್ಲ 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 ಕದ್ದಿ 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 ಕದ್ದಿ. ತಾತ, ಇದು ನಿಮ್ದೇನ ಮರಿ? ಇದ್ರ ಅಮ್ಮ ಇಲ್ಲ?
ಹೌದಾ? ಪಾಪ ಇದು ಚಿಕ್ಕ ಮಗು ಐತಿ, ಇನ್ನ ಕರ್ಕೊಂಬಂದ್ಬಿಟ್ಟಿದ್ದೀರಾ. ನನ್ನ ಮಗಳು ಥರ, ನನ್ನ ಇವಳ ಥರನೇ ಐತೆ ಇದು. ಇದು ನೀನು ಪಾಚು ಕಮ್ಮುಚ್ಕೊಂಡು ಪಾಚ ಬಿಡು, ಪಾಚಳೆ.
ಒಳಗಡೆ ಕಟ್ಟಾಕಿರೆ ಮೇಕೆಗೆ ಹಾಲು ಸಾಕಾಗಲ್ಲ.
ಹಾಂ ಹಾಂ,
ಆಚೆ ಮೇಯ್ದ್ರೆ ಒಂದು ಸ್ವಲ್ಪ ಹಾಲು ಜಾಸ್ತಿ ಬರ್ತವೆ ಅಂತ ಹೊಡ್ಕೊಂಬಂದಿದ್ದೆ.
ಹೌದೇನೋ. ಇದು ತಿಂತೈತಾ? ಹುಲ್ ತಿಂತೈತಾ ಇನ್ನೂ ಅಂಕಲ್? ಇದು
ಒಂದು ವಾರ ಆಯ್ತು.
ತಿಂತೈತಾ?
ಹುಲ್ ತಿನ್ನಲ್ಲ ಇನ್ನ.
ಹೌದು, ಪಾಪ ಸಾಕಾಗ್ಬಿಟ್ಟವೆ ಓಡಾಡಿ ಓಡಾಡಿ.
ಒತ್ತೆ ಮತ್ತೀವಿ,
ಹಾಂ,
ಒತ್ತೆ ತಿನ್ನೋತೀವಿ.
ಅಮ್ಮನ ಕತ್ತೆ ಎಷ್ಟು ಚೆನ್ನಾಗೈತೆ ಮುದ್ದಗೆ. ನನ್ನ ಮಗಳಿಗೆ ಆಡೋಕ್ಕೆ ಚೆನ್ನಾಗಿ. ಈ ಮುಟ್ಬಾರ್ದಮ್ಮ, ಮುಟ್ಟಲ್ಲ ಬಿಡಿ ಅಂಕಲ್ ಅವಳು ಅಷ್ಟೇ. ಅವಳಿಗೆ ಭಯ ಐತೆ ಏನಾದರೂ ಕಚ್ಬಿಡ್ತೈತೆ ಅಂತ. ನೂ ನೂ ಓಡೋಗ್ಬಿಡ್ತೈತಮ್ಮ ಪಾಪ. ಪಾಪ ಏ ಚೆನ್ನಾಗಿದೀಯಾ? ಬಾ ಸ್ಕೂಲ್ಗೆ ಹೋಗೋಣ. ಕರಿಯಪ್ಪ ಅದನ್ನು, ಬಾ ನಾವು ಸ್ಕೂಲ್ಗೆ ಹೋಗೋಣ ಅಂತ. ಸ್ಕೂಲ್ಗೆ ಹೋಗೋಣ ಬಾ. ಏಯ್ ಸ್ಕೂಲ ಹೋಗೋಣ ಬಾ, ಸ್ಕೂಲ ಹೋಗೋಣ ಬಾರೇ, ಬಾಲೇ ಬಾಲೇ. ಆಂಟಿ ಅಲ್ಲಿ ಮೇಲೆ ಹೂವು ಕೊಯ್ತಾರಲ್ಲ, ಅವ್ರೇನಾಗ್ಬೇಕು ಆಂಟಿ ನಿಮಗೆ?
ಎಲ್ಲಿ?
ಮೇಲೆ ಮೇಲೆ.
ನಮಗೇನು ಆಗಂಗಿಲ್ಲಮ್ಮ.
ಹೌದಾ? ಪಾಪ ಹುಷಾರಿಲ್ಲ ಆಂಟಿಗೆ.
ಹಾಂ,
ಆ ಆಂಟಿಗೆ ಹುಷಾರಿಲ್ಲಲ್ಲ, ಅದಕ್ಕೆ ಕೇಳಿದೆ.
ಯಾವ ಆಂಟಿ?
ಮೇಲಿದಾರಲ್ಲ ಯಾರಪ್ಪ ನಮಗೆ ಗೊತ್ತಿಲ್ಲ.
ಹಾಂ,
ಹುಷಾರಿಲ್ಲಮ್ಮ ಅಂತ ಹೇಳ್ತೀವಿ. ಡಯಾಬಿಟಿಸ್ ಐತಂತಲ್ಲ ಅವ್ರಿಗೆ.
ಡಯಾಲಿಸಿಸ್.
ಹಾಂ, ಡಯಾಬಿಟಿಸ್. ಅಗಲ ಅಗಲ ಪಾಪ ಓತವನೆ ಓತವನೆ. ಅಗಲ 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 ಅಗಲ. ಚಿನ್ನು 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 ಚಿನ್ನು. ಅಲ್ಲಲ್ಲಲ್ಲಲ್ಲಲ್ಲ, ಎಷ್ಟು ಚೆನ್ನಾಗೈತಲ್ಲಮ್ಮ, ವೈಟ್ ಆ್ಯಂಡ್ ಬ್ಲ್ಯಾಕ್.
ಕರ್ಕೊಳ್ಳೋದು ಯಾರ ಮನೆಯಮ್ಮ?
ಹಾಂ,
ಕರ್ಕೊಳ್ಳೋದು ಯಾರ ಮನೆ?
ಧನ್ಮಯ ಅಂತ ಅವ್ರ ಮನೆ.
ಹಾಂ,
ಏ ಇರಾಂಟಿ ವಿಡಿಯೋ ಮಾಡ್ತಿದ್ದೀನಿ. ಯಾರು
ಕಾಲಂಗೆ ಎಳಿಬೇಡ್ರಿ.
ಎಳೆಯಲ್ಲ, ನಾನು ಸುಮ್ಮನೆ ಇಟ್ಕೊಂಡಿದ್ದೀನಿ. ನಿಮ್ಮದೇನು ಹಸು ಮೇಕೆ?
ಹ್ಞೂ
ಹ್ಞೂ.
ತಾಯಿ ಬಾ, ಮುಸ್ತಕದಲ್ಲಿ ಹುಲ್ ಕುಯ್ಯಿ, ಯಾಕೆ ಇಲ್ಲಿ ಕುಯ್ತೀವಿ? ಕೆಲ್ಗೆಟಾಗ ನಾವೆಲ್ಲಿ ದನ ಮೇಸ್ತೀವಿ ಅಲ್ಲಿ ಬರ್ತಾಳೆ ನೋಡಿ ಗಂಗಕ್ಕನ್ನ ಹೊಡೆದಾಕ್ಬಿಡ್ಲ ಅನ್ಪಿಸ್ತದ ಒಂದೊಂದು ದಿವಸ.
ಎಷ್ಟು ಬರೋ ಅದು ಮೇಯೋದು ಇಲ್ಲ.
ಬ್ಯಾಡ ಅಂತ ಬಿಟ್ಟಿದ್ದೀನಿ.
ಎಂಥ ಗೆಟ್ಟೋಗ ಆಂಟಿ?
ಸೆಲ್ಗೆಟ್ಟೋಗ ಯಾಕ
ಸೆಲ್ಗೆಟ್ಟೋಗ
ಆ ಮಂತ್ರಾಗಿ ಒಂದು ತಪ್ರವ್ಲೆ ಎಷ್ಟು ಸುತ್ತಾದ ಬಾ ತೋರಿಸ್ತೀನಿ ಕುಯ್ಕ.
ಬಿಡಮ್ಮ, ಆಂಟಿ ಬೈತೈತೆ, ಕೀಳ್ಬಾರ್ದು ಜೋರಾಗಿ.
ಏಯ್ ಏಯ್ ನಮ್ಮ ಮೇಕೆ ಹೋಗ್ತದೆ.
ಮುಟ್ಬಾರ್ದಪ್ಪೋ ಎಳೆ ಮರಿ.
ಯಾಕೋ?
ಬಾರೇ ಕೆಂದಮ್ಮ ಬಿಡಮ್ಮ.
ಆಂಟಿ ಬಿಡು, ಸ್ವಲ್ಪ ಹೊತ್ತು ಆಡ್ತೀವಿ, ಏನಾಗಲ್ಲ ನಿಮ್ಮ ಮೇಕೆನ. ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ, ಹೋಗ್ಬಾರ್ದು.
ಬಾಮ್ಮ ಕೆಂದಿ ಕೆಂದಮ್ಮ ಬಾ ಬಾ ಬರವ ಗುಂಡಿ. ಏ
ಗಿಜಿ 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 ಗಿಜಿ.
ನಟ್ರಾಣಿ ಬಾ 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 ಬಾಮ್ಮ ಬಾ ಬಾ ಬಾರೇ. ಜಯಲಕ್ಷ್ಮಿ ಶೇರ್ ಮಾಡ್ತಾರೆ ನಮ್ಮೂರ್ದ ನಿಮ್ಮೂರು ಜಯಲಕ್ಷ್ಮಿ ಶೇರ್ ಮಾಡ್ಕೊಂಡವ್ರೆ.
ಎತ್ಕೊಂಬಾ, ಇಬ್ರಿಗೂ ಚೆನ್ನಾಗೈತೆ ಬಾ. ಅಮ್ಮನ ಕತ್ತೆ ಅಮ್ಮಿ ಕೊಡು ಪಾಪಂಗೆ. ತ್ರಿಶು ಅಮ್ಮಿ ಕೊಡೆ,
ಬರವ ಎಂಟ್ರಣಿ ಬಾ.
ಮೆಲ್ಲಗ್ ಮೆಲ್ಲಗ್ ಬಾ Trishu. No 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 no. ಮುತ್ತು ಕೊಡು, ಮುತ್ತಿ ಕೊಡು ಪಾಪಂಗೆ.
ಕಿತ್ತಾಗ ಚೆನ್ನಾಗಿದ್ದೆಲ್ಲ ಉದ್ರಾಗಿವಲ್ಲ. ಬರವ ಬಾ ಬರವ. ಆಯ್ತು ನಡಿ ಬರೋಣ. ನೋಡ್ತೀನಿ ಮನೆಗೆ ಅಷ್ಟು ಕಿತ್ಕೊಂಡು.
ಇಷ್ಟೊತ್ತಿಗೆ ಹೋಗ್ತೀರಾ ಆಂಟಿ ಮನೆಗೆ? ಏನು ಮಾಡ್ತೀರಾ ಇಷ್ಟೊತ್ತಿಗೆ ಹೋಗಿ? ನಾನು ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದರೆ ನೀವು ಓದ್ತಿದ್ದೀರಾ ಹಂಗೇನೆ ನಿಮ್ಮ ಜೊತೆಗೆ.
ಯಾರ ಜೊತೆ? ನಮ್ಮ ಜೊತೆಗ?
ಹ್ಞೂ, ಸುಮ್ಮನೆ ಮಾತಾಡೋಣ ಅಂತ ಬಂದೆ.
ಏನಂತ ನಮ್ಮ ಜೊತೆ ಏನು ಮಾತಾಡ್ತೀವಿ?
ಹಾಂ,
ಗುರ್ತಿಲ್ಕೊಂಡು ಏನು ಮಾತಾಡ್ತೀನಿ?
ಗುರ್ತಿರೋರೇ ಮಾತಾಡ್ಸ್ಬೇಕಾ ನಿಮ್ಮನ್ನು? ಇನ್ಮೇಲೆ ಗುರ್ತು ಮಾಡ್ಕೊಳ್ರಿ, ಇನ್ಮೇಲೆ ಗುರ್ತು ಮಾಡ್ಕ ಆಂಟಿ.
ಹಾಂ, ಯಾವ ಊರು?
ಕಾಕೊಳ್ಳು
ಯಾರ ಮನೆ?
ಇರಂಗೆ ಒಂಚೂರು
ಯಾರ ಮನೆ ಅಂದ್ಬಿಟ್ಟು ಮತ್ತೆ ಹೇಳು.
ಹೇಳ್ತೀನಿ ಇರು ನೀನೊಂದು.
ಅಮ್ಮ ಮುಟ್ಬೇಡ ಬಾ ಅಮ್ಮ, ಪಾಪನ್ನ ಮುಟ್ಬಾರ್ದು ತಂಗಿ.
ಅಪ್ಪನ ಹೆಸ್ರೇನಪ್ಪ ಕೃಷಿಕು? ಅಪ್ಪ ಅಂತಳ ಅವಳು.
ನಿಮ್ ಗಾಡಿ ಹೆಸ್ರೇನಮ್ಮ? ನಿಮ್ ಗಾಡಿ ಹೆಸ್ರೇನು?
ಬರವ.
ಓ, ನಿಮ್ ಗಾಡಿ ಹೆಸ್ರೇನು? ನಿಮ್ ಗಾಡಿ ಹೆಸ್ರೇನು?
ಅಪ್ಪ ಅಪ್ಪ.
ಆ?
ಬೂ ಆಯ್ತು, ಬೂ ಆಯ್ತು, ಬೂ ಆಯ್ತಮ್ಮ.
ಅಮ್ಮ ಎಲ್ರಿ? ಅದು ತಿಂಗಳ
ಯಪ್ಪ, ಬೈತಾರ್ ಕಣೆ ಅವರು. ಪಾಪಕ್ಕೆ ಹಂಗೆ ಹಂಗೆ ಮಾಡಬಾರ್ದು, ಪಾಪ ಅಲ್ಲ ಅದು.
ಮನೆಗೆ ಏನ್ ಕೆಲಸ
ಆಟ ಆಡಕ್ಕೆ ಒಳ್ಳೆ ಚೆನ್ನಾಗೈತೆ.
ನಮ್ಮ ಮನೆ ಕರ್ಕೊಂತಿಲ್ಲ ಅಂತ ಯಾರ ಜನ
ಚೆನ್ನಾಗಿದೆ, ಚೆನ್ನಾಗದೆ.
ಬಿಡ ಅದು
ಆಂಟಿ ಭಾಳ ಚೆನ್ನಾಗೇನು ಇಲ್ಲಿಗೆ ತಂದ್ಬಿಟ್ಟಿದ್ದೀರಾ?
ತಲೆ ಕಟ್ಕೊಂಡಿಲ್ಲಲ್ಲ, ಮತ್ತೆ ಸ್ನಾನ ಮಾಡ್ದಿರ.
ಹಾಂ, ಇವತ್ತು ಶನಿವಾರ.
ಹ್ಮ್. ಕಾಡ್ಬಿಟ್ಟವ್ರೆ.
ಓ ಕಾಲ ಓದಿ ಬರ್ತು ಶಿವಕ.
ದೇವ್ರದಮ್ಮ ತಾತ ಇಂದು.
ತಾತಯ್ಯಂದು ಹೊಡಿಬಾರ್ದು. ಬ್ಯಾಗಲ್ಲಿ ಹಾಕೊಂಡೋಗ್ರಿ ಅವಳನ್ನ.
ಬಾ.
ಕೊಗ ಹಿಂಗೆ ಕೊಡ್ತಾರೆ ತಗೋ, ನನಗೇನು. ಕೃಷಿಕು ಮಾ ಮಾ ಬಂತು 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 ಬಂತು.
ಬರ ಏ ಅದ್ಗಿದ್ ಬರೇ.